ಭಾರತ್ ಫೌಂಡೇಶನ್ ವತಿಯಿಂದ ಇದೇ 19, 20 ಮತ್ತು 21ರಂದು ನಗರದ ಟಿಎಂಎ ಪೈ ಅಂತಾರಾಷ್ಟ್ರೀಯ ಸಮಾವೇಶ ಸಭಾಂಗಣದಲ್ಲಿ 6ನೇ ಆವೃತ್ತಿಯ Mangaluru Lit Fest 2024 ನಡೆಯಲಿದ್ದು, ಈ ಬಗ್ಗೆ ನಿನ್ನೆ ಸುದ್ದಿಗೋಷ್ಠಿ ನಡೆದಿದೆ. ಭಾರತ್ ಫೌಂಡೇಶನ್ನ ಟ್ರಸ್ಟಿ ಶ್ರೀರಾಜ್ ಗುಡಿ ಮಾತನಾಡಿ, ಈ ಸಾಹಿತ್ಯ ಉತ್ಸವದಲ್ಲಿ 29 ಗೋಷ್ಠಿಗಳು ನಡೆಯಲಿದ್ದು, 60ಕ್ಕೂ ಅಧಿಕ ಸಾಹಿತಿಗಳು, ವಾಗ್ಮಿಗಳು ಭಾಗಿಯಾಗಲಿದ್ದಾರೆ. 19ರಂದು ಸಂಜೆ 5ಕ್ಕೆ ಸಾಹಿತ್ಯ ಉತ್ಸವ ಉದ್ಘಾಟನೆಯಾಗಲಿದ್ದು, ಹಲವು ಗಣ್ಯಾತಿ ಗಣ್ಯರು ಭಾಗಿಯಾಗಲಿದ್ದಾರೆ ಎಂದು ಮಾಹಿತಿಯನ್ನ ನೀಡಿದ್ದಾರೆ. ಭಾರತ್ ಫೌಂಡೇಶನ್ನ ಟ್ರಸ್ಟಿ ಸುನಿಲ್ ಕುಲಕರ್ಣಿ ಮಾತನಾಡಿ, ಮಂಗಳೂರು ಲಿಟ್ ಫೆಸ್ಟ್ನಲ್ಲಿ ಸಿನಿಮಾ ಪ್ರದರ್ಶನ, ಪುಸ್ತಕ ಮಳಿಗೆ, ತುಳು ಅಕ್ಷರ ಕಲಿಕೆಯ ಕಾರ್ಯಾಗಾರ, ಮಣ್ಣಿನ ಮಾದರಿ ತಯಾರಿ, ದೇಸಿ ಆಟಗಳು ಸಾಹಿತ್ಯ ಹಬ್ಬದಲ್ಲಿ ವಿಶೇಷ ಮೆರುಗನ್ನ ತುಂಬಲಿದೆ ಎಂದು ಸಂಪೂರ್ಣ ಕಾರ್ಯಕ್ರಮದ ಮಾಹಿತಿಯನ್ನ ನೀಡಿದ್ದಾರೆ. ಕಾರ್ಯಕ್ರಮದಲ್ಲಿ ಫೌಂಡೇಶನ್ನ ಸದಸ್ಯರಾದ ದುರ್ಗರಾಮ್ ದಾಸ್ ಕಟೀಲ್, ದಿಶಾ ಸಿ ಶೆಟ್ಟಿ, ಸುಜಿತ್ ಪ್ರತಾಪ್, ಈಶ್ವರ್ ಶೆಟ್ಟಿ ಉಪಸ್ಥಿತರಿದ್ದರು.
ಆವೃತ್ತಿಗಳಿಗಿಂತಲೂ ಭಿನ್ನವಾಗಿ ಮತ್ತು ವಿಶೇಷವಾಗಿ ಈ ಬಾರಿಯ ಲಿಟ್ ಫೆಸ್ಟ್ ನಡೀಲಿಕ್ಕಿದೆ. ರಾಮ ಮಂದಿರ ಇವುಗಳ ಮಧ್ಯದಲ್ಲಿಯೂ ಕೂಡ ಅನೇಕ ಕಡೆಗಳಿಂದ ನಮಗೆ ಕರೆಗಳು ಬರ್ತಾ ಇದೆ. ಯಾರ್ಯಾರು ಬರ್ತಾರೆ, ಏನು ಬರ್ತದೆ, ಏನಿರುತ್ತದೆ, ಈ ಸಾರಿ ವಿಶೇಷತೆಗಳೇನು, ಈ ರೀತಿ ಬಹಳಷ್ಟು ಜನ ಸಾಹಿತ್ಯಾಸಕ್ತರು ಮತ್ತು ವಿಶೇಷವಾಗಿ ಯೂತ್ಸು, ಯುವಕರು ಇದರಲ್ಲಿ ಭಾಗವಹಿಸಬೇಕು ಅನ್ನುವಂಥದ್ದನ್ನು ನಮಗೆ ಗಮನಕ್ಕೆ ಬರ್ತಾ ಇದೆ. ಸೊ ಹಾಗಾಗಿ ಈ ಸಾರಿ ಕೂಡ ಸೆಷನ್ಸ್ ಕೂಡ ಅದೇ ರೀತಿ ನಾವು ಮಾಡಿದ್ದೇವೆ ಮತ್ತು ನಿಮ್ಮೆಲ್ಲರ ಸಹಕಾರದಿಂದ ಈ ಬಾರಿ ಕೂಡ ಅದು ಇನ್ನಷ್ಟು ಮುಂದಿನ ಬಾರಿ ಇನ್ನಷ್ಟು ಚೆನ್ನಾಗಿ ಆಗಲಿಕ್ಕೆ ಖಂಡಿತವಾಗಿಯೂ ಅದು ಮುಂದಕ್ಕೆ ಹೋಗುತ್ತೆ ಅನ್ನುವಂತಹ ಅಪೇಕ್ಷೆ ಮತ್ತು ಇದು ಕೂಡ ನಮಗೆ ವಿಶ್ವಾಸ ಇದೆ. ಸೊ ಈ ಬಾರಿ ಸೆಷನ್ಸ್ಗಳಲ್ಲಿ ಏನಿರುತ್ತೆ ಅದನ್ನು ಮೊದಲು ಶ್ರೀರಾಜ್ ಗುಡಿಯವರು ಒಂದ್ಸಾರಿ ನಿಮಗೆ ಬ್ರೀಫ್ ಮಾಡ್ತಾರೆ. ಅದಾದ ನಂತರ ಒಟ್ಟು ಸಾಹಿತ್ಯ ಹಬ್ಬದಲ್ಲಿ ಇರುವಂತಹ ವಿಶೇಷತೆಗಳೇನು ಅದನ್ನ ನಾನು ಎರಡನೇ ಇದರಲ್ಲಿ ತಗೊಳ್ತೇನೆ. ಗುಡಿಯವರು.
ಎಲ್ರಿಗೂ ನಮಸ್ಕಾರ. ಮೊಟ್ಟ ಮೊದಲನೇದಾಗಿ ಈ ಒಂದು ಮಂಗಳೂರು ಲಿಟ್ರೇಚರ್ ಫೆಸ್ಟಿವಲ್, ಈ ಸಾಹಿತ್ಯ ಉತ್ಸವವನ್ನು ಮಂಗಳೂರು ಮಹಾಜನತೆ ಕಳೆದ 5 ವರ್ಷಗಳಿಂದ ಸ್ವೀಕಾರ ಮಾಡಿ 6ನೇ ವರ್ಷಕ್ಕೆ ಇದನ್ನ ಯಶಸ್ಸಿನತ್ತ ತೆಗೆದುಕೊಂಡು ಹೋಗ್ತಾ ಇದ್ದಾರೆ. ಹೀಗಾಗಿ ಮಂಗಳೂರಿನ ಪ್ರತಿ ಸಾಹಿತ್ಯ ಆಸಕ್ತರಿಗೂ ನಾನು ಮೊದಲನೇದಾಗಿ ಧನ್ಯವಾದಗಳನ್ನು ಅರ್ಪಿಸಲಿಕ್ಕೆ ಇಚ್ಛೆ ಪಡ್ತೇನೆ. ಇದು ಭಾರತ್ ಫೌಂಡೇಶನ್ ಇಂದ ಆರಂಭವಾಗಿರುವಂಥ ಉತ್ಸವ, ಆದರೆ ಮಂಗಳೂರಿನ ಜನತೆ ಇದನ್ನು ತಮ್ಮ ಮನೆಯ ಹಬ್ಬವಾಗಿ ಪರಿಗಣಿಸಿದ್ದಾರೆ. ಹೀಗಾಗಿ ಆ ದೃಷ್ಟಿಯಿಂದ ಇದು ಜನರ ಉತ್ಸವವಾಗಿ ಬದಲಾಗುವ ಎಲ್ಲ ಲಕ್ಷಣಗಳನ್ನು ಮುಂದಿನ ದಿನಗಳಲ್ಲಿ ಹೊಂದಿರುವಂಥದ್ದು. ಕಳೆದ 5 ಆವೃತ್ತಿಗಳಲ್ಲಿ ಕೂಡ ವಿಶೇಷತೆಗಳನ್ನು, ಪ್ರತಿ ಆವೃತ್ತಿಯೂ ಅದರದೇ ಆದಂಥ ವಿಶೇಷತೆಗಳನ್ನು ಹೊಂದಿರ್ತದೆ. ಅದೇ ರೀತಿಯಾದಂತಹ ಒಂದು ಶ್ರಮವನ್ನ ಭಾರತ್ ಫೌಂಡೇಶನ್ನ ತಂಡ ಇಲ್ಲಿವರೆಗೆ ಅದರಲ್ಲಿ ಸಾಕಷ್ಟು ತನ್ನ ಶ್ರಮವನ್ನ ಇನ್ವೆಸ್ಟ್ ಮಾಡಿ ಇವತ್ತಿನವರೆಗೂ ಅದನ್ನ ಕ್ರಿಯೇಟಿವ್ ಆಗಿ ಸಾಕಷ್ಟು ಪರಿಣಾಮಕಾರಿಯಾಗಿ ಇರುವ ಥರ ಇದನ್ನ ಗಮನಿಸ್ತಾ ಬಂದಿದೆ. ಒಂದು ಪ್ರಮುಖವಾದಂತಹ ಅಂಶ ಅಂದ್ರೆ, ಈ ಬಾರಿ ಕನ್ನಡದ ಸಾಹಿತ್ಯ ಲೋಕಕ್ಕೆ ಒಂದು ವಿಶೇಷವಾದಂತಹ ಒಂದು ಸಮಯ. ಬೇಂದ್ರೆ ಅವರ 4 ತಂತಿ ಕವನ ಸಂಕಲನಕ್ಕೆ ಸುಮಾರು 60 ವರ್ಷ, ರಾಮಾಯಣ ದರ್ಶನಂ ಕುವೆಂಪು ಅವರ ಕೃತಿಗೆ 75ನೇ ವರ್ಷ, ಪಂಜೆ ಮಂಗೇಶರಾಯರದ 150ನೇ ವರ್ಷ, ಭೈರಪ್ಪನವರ ದಾಟುವಿನ ಪ್ರಥಮ ಮುದ್ರಣಕ್ಕೆ 50 ವರ್ಷ, ಸಾರ್ಥಕ್ಕೆ 25 ವರ್ಷ. ಹೀಗಾಗಿ ವರ್ಷದ ಆರಂಭದಲ್ಲಿ ಇವೆಲ್ಲ ಸಾಧನೆಗಳನ್ನ, ಕನ್ನಡ ಸಾಹಿತ್ಯ ಲೋಕದ ಸಾಧನೆಗಳನ್ನ ನೆನೆಸಿಕೊಂಡು ವರ್ಷದ ಆರಂಭದಲ್ಲಿಯೇ ಮಂಗಳೂರು ಲಿಟ್ರೇಚರ್ ಫೆಸ್ಟಿವಲ್ ಏನು ಈ ಕಾರ್ಯಕ್ರಮವನ್ನು ಮಾಡ್ತಾ ಇದೆ. ಬಹುಶಃ ಮುಂದಿನ ದಿನಗಳಲ್ಲಿ ಕನ್ನಡದ ಸಾಹಿತ್ಯ ಲೋಕದ ಕೆಲಸ ಕಾರ್ಯಗಳು ಕೂಡ, ವರ್ಷವಿಡೀ ಕೆಲಸ ಕಾರ್ಯಗಳು ಕೂಡ ಇದೊಂದು ಮುನ್ನುಡಿಯ ಥರ ಮುಂದಿನ ದಿನಗಳಲ್ಲಿ ಕೆಲಸ ಮಾಡಲಿದೆ ಅಂತ ನಮಗೆ ಅನಿಸ್ತಾ ಇದೆ. ಈ ಬಾರಿಯ ಇನ್ನೊಂದು ವಿಶೇಷತೆ ಅಂದ್ರೆ, ಲಿಟ್ರೇಚರ್ ಫೆಸ್ಟಿವಲ್ ಅನ್ನುವಂಥದ್ದು ದೇಶದ ಬಹಳಷ್ಟು ಊರುಗಳಲ್ಲಿ ನಡೀತಾ ಇರುವಂತಹ ಒಂದು ಸಂಗತಿ. ಅವುಗಳಿಗೂ ಮತ್ತು ಮಂಗಳೂರಿನ ನಮ್ದೇನು ಒಂದು ಮುಖ್ಯ ಧ್ಯೇಯವಾಕ್ಯ ಇದೆ, ಐಡಿಯಾ ಆಫ್ ಭಾರತ್ ಅನ್ನುವಂಥದ್ದು. ಈ ಐಡಿಯಾ ಆಫ್ ಭಾರತ್ ಅನ್ನ ಇಟ್ಕೊಂಡೇ ಈ ಬಾರಿ ಒಂದು ಪುಸ್ತಕ ಕೂಡ ಬರಲಿದೆ. ಇದು ಎಡಿಟೆಡ್ ಆಗಿರುವಂಥದ್ದು. 13 ಜನ ಲೇಖಕರು ಕೇವಲ ಭಾರತದಲ್ಲ, ಭಾರತದ ಹೊರತಾಗಿಯೂ ಕೂಡ ಐಡಿಯಾ ಆಫ್ ಭಾರತ್ಗೆ ಏನು, ತಮ್ಮ ವಿಚಾರಗಳು ಏನು, ತಮ್ಮ ಭಾವನೆಗಳು ಏನು ಅನ್ನುವಂಥದ್ದನ್ನ ದೇಶ ವಿದೇಶಗಳ ಬಹುತೇಕ ಲೇಖಕರು ಇದರಲ್ಲಿ ವ್ಯಕ್ತ ಮಾಡಿರುವಂಥದ್ದು. ಈ 13 ಜನ ಲೇಖಕರ ಈ ಒಂದು ಪುಸ್ತಕ idea of Bharat interactions of identity and beyond ಅನ್ನುವಂಥ ಪುಸ್ತಕ. ಈ ಪುಸ್ತಕ ಕೂಡ ನಾಳೆ ಉದ್ಘಾಟನೆ ಸಮಯದಲ್ಲಿ, ಇದು 19ನೇ ತಾರೀಕು ಇದು ಕಾರ್ಯಕ್ರಮ, ಆ ಸಂದರ್ಭದಲ್ಲಿ ಕೂಡ ಇದರ ಬಿಡುಗಡೆ ಕೂಡ ಆಗಲಿದೆ. ಇದನ್ನ 13 ಜನ ಲೇಖಕರು ಮಾಡಿದ್ದಾರೆ. ಇದಕ್ಕೆ ಆದಂಥ ಎಡಿಟೋರಿಯಲ್ ಟೀಮ್ ಕೂಡ ಕೆಲಸ ಮಾಡಿದೆ ಇದರ ಹಿಂದೆ. ಮತ್ತು ಟ್ಯಾಪ್ಮಿ ಮಣಿಪಾಲದ ಅಲ್ಲಿನ ಅಸೋಸಿಯೇಟ್ ಪ್ರೊಫೆಸರ್ ಡಾಕ್ಟರ್ ನಂದನ್ ಪ್ರಭು ಅವರು ಇದರ ಎಡಿಟರ್ ಆಗಿ ಈ ಒಂದು ಪುಸ್ತಕಕ್ಕೆ ಕೆಲಸ ಮಾಡಿದ್ದಾರೆ. ಅವರ ಸಂಪಾದಕತ್ವದಲ್ಲಿ ಈ ಪುಸ್ತಕ ಒಂದು ಬಿಡುಗಡೆ ಆಗುವಂಥದ್ದು ಕಂಡು ಬರ್ತದೆ.
ಹಿಂದೆ ನಾವು 2 ದಿನಗಳ ಕಾರ್ಯಕ್ರಮವನ್ನು ಮಾಡ್ತಾ ಇದ್ವಿ. ಈಗ ಆ ಕಾರ್ಯಕ್ರಮ 2.5 ದಿನ, ಅಂದ್ರೆ 19ರ ಸಾಯಂಕಾಲ ಉದ್ಘಾಟನೆ ಜರುಗುವಂಥದ್ದು. ಈ ಉದ್ಘಾಟನೆ ಸಮಾರಂಭದಲ್ಲಿ ಲಕ್ಷ್ಮೀಶ್ ತೋಳ್ಪಾಡಿಯವರು, ಇತ್ತೀಚೆಗೆ ಅವರಿಗೆ ಸಾಹಿತ್ಯ ಅಕಾಡೆಮಿಯ, ಕೇಂದ್ರ ಸಾಹಿತ್ಯ ಅಕಾಡೆಮಿಯ ಪ್ರಶಸ್ತಿ ಪುರಸ್ಕೃತರು. ಸೊ ಅವರು ಈ ಕಾರ್ಯಕ್ರಮವನ್ನ ದಲ್ಲಿ ಉದ್ಘಾಟನೆ, ಈ ಸಾಹಿತ್ಯ ಉತ್ಸವವನ್ನು ಉದ್ಘಾಟನೆ ಮಾಡಿರುವಂಥದ್ದು. ಮತ್ತು ಎರಡು ಪ್ರಮುಖವಾದಂತಹ ಕಲ್ಚರಲ್ ಇವೆಂಟ್ ಕೂಡ ಅಲ್ಲಿ ಇವತ್ತೊಂದು ದಿವಸ ಇದೆ. ನೃತ್ಯದ ಒಂದು ಆಳ್ವಾಸ್ ಫೌಂಡೇಶನ್ನ ಮಕ್ಕಳಿಂದ ಮಣಿಪುರಿ ನೃತ್ಯ, ಇನ್ನೊಂದು ರಾಧೆ ಜಗ್ಗಿ ಅವರ ಒಂದು ತಂಡ ಇದೆ, ಸಂಸ್ಕೃತಿ ಪ್ರಾಜೆಕ್ಟ್ ಸಂಸ್ಕೃತಿ ಅನ್ನುವಂಥದ್ದು. ಅಲ್ಲಿಂದ ನಾಥಹರೆ ಅನ್ನುವಂತಹ ಒಂದು ನೃತ್ಯ ರೂಪಕ ಕೂಡ 19ನೇ ತಾರೀಕು ಸಾಯಂಕಾಲ 5ರಿಂದ 8:30ರವರೆಗೆ ಉದ್ಘಾಟನಾ ಸಮಾರಂಭ ಮತ್ತು 2 ನೃತ್ಯ ರೂಪಕಗಳ ಪ್ರದರ್ಶನ ಮತ್ತು ಪುಸ್ತಕ ಬಿಡುಗಡೆ. ಇದು 19ನೇ ತಾರೀಕಿನ ಒಂದು ಕಾರ್ಯಕ್ರಮವಾಗಿ ಬರಲಿದೆ. 20 ಮತ್ತು 21ನೇ ತಾರೀಕು ಇವೆರಡೂ ದಿನಗಳು ಪೂರ್ತಿಯಾಗಿ ಬೇರೆ ಬೇರೆ ಅವಧಿಗಳು ಈ ಬಾರಿ ಜರುಗಲಿಕ್ಕಿವೆ. ಇಲ್ಲಿ ಆಗಮಿಸಲಿಕ್ಕೆ ಇರುವಂತಹ ಒಂದು ಪ್ರಮುಖರ ಒಂದು ಸಂಗತಿಗಳನ್ನು ನಾನು ಇವತ್ತು ಹೇಳಲಿಕ್ಕೆ ಇಚ್ಛೆಪಡ್ತೇನೆ. ಮೊದಲನೇದಾಗಿ ಭಾರತ ಸರ್ಕಾರದ ರಕ್ಷಣಾ ಸಚಿವರ ಸಲಹೆಗಾರರಾಗಿರುವಂತಹ ಲೆಫ್ಟಿನೆಂಟ್ ಜನರಲ್ ವಿನೋದ್ ಖಂಡಾರೆ ಅವರು ಬರಲಿದ್ದಾರೆ. ಭಾರತದ ಅಂಬಾಸಡರ್ ಆಗಿ ಜಗತ್ತಿನ ಬೇರೆ ಬೇರೆ ಕಡೆಗಳಲ್ಲಿ ಕೆಲಸ ಮಾಡಿರುವಂತಹ ಅಶೋಕ್ ಸಜ್ಜನ್ಹಾರ್ ಅವರು ಬರ್ತಾ ಇದ್ದಾರೆ. ಇನ್ನೊಂದು ಈ ಬಾರಿಯ ವಿಶೇಷತೆ ಏನಪ್ಪಾ ಅಂದ್ರೆ, ಮಹಿಳಾ ಪರವಾದಂತಹ ಧ್ವನಿಗಳು, ಮಹಿಳಾ ಪರವಾದಂತಹ ಧ್ವನಿಗಳಿಗೆ ವಿಶೇಷವಾಗಿ ಒತ್ತು ಕೊಟ್ಟು ಕೆಲಸ ಮಾಡಿರುವಂಥದ್ದು. ನಮ್ಮ ಸೇನಾಪಡೆಗಳಲ್ಲಿ ಇತ್ತೀಚೆಗೆ ಬಹಳ ದೊಡ್ಡದಾದಂತಹ ಧ್ವನಿ ಎದ್ದಿರುವಂಥದ್ದು, ನಮ್ಮ ಮಹಿಳೆಯರಿಗೂ ಕೂಡ ಸೇನಾಪಡೆಗಳಲ್ಲಿ ಪರ್ಮನೆಂಟ್ ಕಮಿಷನ್ ಅನ್ನು ಕೊಡಬೇಕು, ಅವರಿಗೂ ಕೂಡ ಅಲ್ಲಿ ಸ್ಥಾನಮಾನವನ್ನು ಕೊಡಬೇಕು, ಅವ್ರಿಗೂ ಕೂಡ ಅವಕಾಶವನ್ನು ಕೊಡಬೇಕು ಅನ್ನುವಂಥದ್ದು. ಆ ನಿಟ್ಟಿನಲ್ಲಿ ಈಗಾಗಲೇ ಕೆಲಸ ಕಾರ್ಯಗಳು ಆರಂಭವಾಗಿವೆ. ಆದರೆ ಸೇನಾಪಡೆ ಅಂತಂದ್ರೆ ಅಲ್ಲಿ ಕ್ರಿಯಾತ್ಮಕ ಕೆಲಸಗಳಿಗೆ, ಕ್ರಿಯೇಟಿವಿಟಿಗೆ ಅವಕಾಶ ಇದೆಯಾ, ಅವಕಾಶ ಇಲ್ವಾ? ಅಲ್ಲಿ ಒಂದ್ಸಾರಿ ಯೂನಿಫಾರ್ಮ್ ಹಾಕೊಂಡ್ಮೇಲೆ ಕೆಲಸ ಬೇರೆ ಮಾಡ್ಲಿಕ್ಕೆ ಆಗಲ್ವಾ? ಈ ಒಂದು ಪ್ರಶ್ನೆಗಳಿಗೆ ಉತ್ತರ ಕೊಡುವ ದೃಷ್ಟಿಯಿಂದನೇ ಸೇನಾಪಡೆಗಳಲ್ಲಿ ಕೆಲಸ ಮಾಡ್ತಾ ಇರುವಂತಹ ಮಹಿಳಾ ಅಧಿಕಾರಿಗಳು ರಚನೆ ಮಾಡಿರುವಂತಹ ಪುಸ್ತಕಗಳ ಕುರಿತಾಗಿಯೇ ಅವರೇ ಸ್ವತಃ ಬರ್ತಾ ಇದ್ದಾರೆ. ಆ ರೀತಿಯಾಗಿ 3 ಜನ ಮಹಿಳಾ ಅಧಿಕಾರಿಗಳು, ಭಾರತೀಯ ಸೇನೆಯ 3 ಮಹಿಳಾ ಅಧಿಕಾರಿಗಳು ಬರುವಂತದ್ದು ಮತ್ತು ಅವರ ಪುಸ್ತಕಗಳ ಮೇಲೆ ಅವರು ಕಾದಂಬರಿ ಬರೆದಿದ್ದಾರೆ, ಕವನ ಸಂಕಲನ ಬರೆದಿದ್ದಾರೆ, ಅವರು ಕೆಲವೊಂದಿಷ್ಟು ಬಿಡಿ ಲೇಖನಗಳನ್ನ ಬರೆದಿರುವಂಥದ್ದು. ಹೀಗಾಗಿ ಅವರ ಪುಸ್ತಕಗಳ ಮೇಲೇನೆ, ಅವರು ರಚಿಸಿರುವಂತಹ ಸಾಹಿತ್ಯ ಕೃತಿಗಳ ಮೇಲೇನೆ ಇವತ್ತಿನ ದಿವಸ ಚರ್ಚೆ ಆಗ್ಲಿಕ್ಕಿದೆ. ಅದನ್ನೇ ಕೂಡ ನಾವು ಮೂರು ಜನ, Sajita Nayyar, captain Sajita Nayyar, major Rama Sharma ಮತ್ತೆ ಲೆಫ್ಟಿನೆಂಟ್ ಕರ್ನಲ್ ಅಂಕಿತಾ ಅನ್ನುವಂಥವ್ರು. ಸೊ ಮೂರು ಜನ ಕೂಡ ವಿಶೇಷವಾಗಿ ಸೇನೆಯಲ್ಲಿ ಇದ್ಕೊಂಡೇ ಕ್ರಿಯೇಟಿವ್ ಆಗಿ ಕೆಲಸ ಮಾಡಿರುವಂಥದ್ದು, ಸಾಧನೆ ಮಾಡಿರುವಂಥದ್ದು. ಮತ್ತೊಂದು ಪ್ರಮುಖವಾದಂತಹ ಅಂಶ ಅಂದರೆ ಇದೇ ನಾಡಿನ, ಇದೇ ಊರಿನ ಗೆ ಸೇರಿದಂತಹ ಲೆಫ್ಟಿನೆಂಟ್ ಕರ್ನಲ್ ಭಂಡಾರ್ಕರ್ ಅವರು. ಇವರು ಸೇನಾ ಮೆಡಲ್ ಪುರಸ್ಕೃತರು ಕೂಡ ಹೌದು. ಇವರಿಗೆ ಶೌರ್ಯ ಪದಕವನ್ನ ವಿಜೇತ ಗೌರವವನ್ನ ಅರ್ಪಿಸಲಾಗಿದೆ. ಅಲ್ಲದೆ ಅವರ ಮೇಲೆ ಒಂದು ಇತ್ತೀಚೆಗೆ ಒಂದು ಪುಸ್ತಕ ಮತ್ತು ಒಂದು ಡಾಕ್ಯುಮೆಂಟರಿ ಕೂಡ ರಿಲೀಸ್ ಆಗಿದೆ. ಆ ಪುಸ್ತಕದ ಬಗ್ಗೆ ಕೂಡ ಚರ್ಚೆ ಮತ್ತು ಅವ್ರ ಮೇಲೆ ರಚಿತವಾಗಿರುವಂತಹ ಒಂದೇನು ಡಾಕ್ಯುಮೆಂಟರಿ ಸಿನಿಮಾ ಇದೆ, ಸಾಕ್ಷ್ಯಚಿತ್ರ ಇದೆ. ಈ ಸಾಕ್ಷ್ಯಚಿತ್ರದ ಪ್ರದರ್ಶನ ಕೂಡ ಈ ಸಂದರ್ಭದಲ್ಲಿ ಆಗ್ತಾ ಇರುವಂತಹದ್ದು ಆಗಿದೆ. ಎರಡನೇದಾಗಿ, ಭಾರತದ ಸಾಹಿತ್ಯ ಲೋಕಕ್ಕೆ ವಿಶೇಷವಾಗಿ ಕೆಲಸ ಮಾಡಿರುವಂತಹ ನಮ್ಮ ಬೇರೆ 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 ಅಂಶಗಳೇನಿದೆ, ಅದು ಸಾಹಿತ್ಯದ ಬೇರೆ ಬೇರೆ ಅಂಶಗಳು, ಅದರಲ್ಲಿ ಭಾಷಾ ಬೆಳವಣಿಗೆಗಳು, ಭಾಷಾ ಚಳುವಳಿಗಳು ಮತ್ತು ಈ ಹೊಸ ರೀತಿಯಾದಂತಹ ಏನು ಕಂಟೆಂಟ್ಗಳು ಬರ್ತಾ ಇವೆ, ಅದು ಯೂಟ್ಯೂಬ್ನಲ್ಲಿರಬಹುದು, ಯಂಗ್ಸ್ಟರ್ಸ್ ಮಧ್ಯೆ, ಯುವಜನರ ಮಧ್ಯೆ ಬರ್ತಾ ಇರುವಂತಹ ನವ ಸಾಹಿತ್ಯ ಏನಿದೆ, ಇದನ್ನು ಕೂಡ ಯಾವ ರೀತಿಯಾಗಿ ನಾವು ಪ್ರದರ್ಶನಗಳು, ಅದಕ್ಕೂ ಕೂಡ ಒಂದು ಅವಕಾಶವನ್ನು ಕೊಡಬೇಕು ಅನ್ನುವಂಥ ಅಂಶದಲ್ಲಿ ಈ ಬಾರಿಯ ಸಾಹಿತ್ಯ ಉತ್ಸವದಲ್ಲಿ ನಾವು ಅವರಿಗೆ ಅವಕಾಶವನ್ನ ಕೊಟ್ಟಿದ್ದೇವೆ. ಶಾಸನಗಳು, ಇತ್ತೀಚೆಗೆ ಶಾಸನಗಳನ್ನ ಏನ್ ಮಾಡಬೇಕು ಅನ್ನುವಂಥದ್ದು ಕೂಡ ಒಂದು ದೊಡ್ಡ ಪ್ರಶ್ನೆ ಆಗಿದೆ. ಹೀಗಾಗಿ ಇತಿಹಾಸದ ದೃಷ್ಟಿಯಿಂದ ಎರಡು ಹೊಸ ಸೆಷನ್ಗಳು ನಡೀತಾ ಇದೆ. ಒಂದು ಈ ಒಂದು ಎಂಟೈರ್ ನಮ್ದು ಕಾರ್ಯಕ್ರಮದ ಒಂದು ಪಾರ್ಟ್ನರ್ ಆಗಿರುವಂತಹ, ಭಾಗಿದಾರಿ ಆಗಿರುವಂತಹ ಮಿಥಿಕ್ ಸೊಸೈಟಿ. ಈ ಮಿಥಿಕ್ ಸೊಸೈಟಿ ಸ್ವತಃ ಈಗ ಬೆಂಗಳೂರಿನಿಂದ ಆರಂಭ ಮಾಡಿ ಬೆಂಗಳೂರಿನಲ್ಲಿ ಲಭ್ಯವಿರುವಂತಹ ಎಲ್ಲ ಶಾಸನಗಳನ್ನ ಸ್ಕ್ಯಾನ್ ಮಾಡಿ ಡಾಕ್ಯುಮೆಂಟ್ ಮಾಡುವಂತಹ ಒಂದು ದೊಡ್ಡ ಪ್ರಾಜೆಕ್ಟ್ ಅನ್ನ ಕೈ ತೆಗೆದುಕೊಂಡಿದೆ. ಹೀಗಾಗಿ ಯಾವ ರೀತಿಯಾಗಿ ಶಾಸನಗಳು ಒಂದು ಊರಿನ ಕಥೆಯನ್ನ ಏನಂತ ಹೇಳ್ತವೆ, ಶಾಸನಗಳು ಒಂದು ಊರಿನ ಬೆಳವಣಿಗೆಯನ್ನ ಯಾವ ರೀತಿಯಾಗಿ ಗಮನಿಸಿವೆ ಅನ್ನುವ ದೃಷ್ಟಿಯಿಂದ ಕೆಲಸ ಮಾಡ್ತಾ ಇದೆ. ಇನ್ಫ್ಯಾಕ್ಟ್ ಈಗ ಮಿಥಿಕ್ ಸೊಸೈಟಿ ಬೆಂಗಳೂರಿಂದ ಆರಂಭ ಮಾಡಿದೆ, ಆದರೆ ಬರೀ ಬೆಂಗಳೂರಿಗೆ ಸೀಮಿತವಾದಂತಹ ಕಾರ್ಯಕ್ರಮ ಅದು ಪ್ರಾಜೆಕ್ಟ್ ಆಗಿರೋದಿಲ್ಲ. ಮುಂದಿನ ದಿನ ರಾಜ್ಯದ ಬಹುತೇಕ ಊರುಗಳ, ಜಿಲ್ಲೆಗಳ ಡಾಕ್ಯುಮೆಂಟೇಶನ್ ಅನ್ನ ಮಿಥಿಕ್ ಸೊಸೈಟಿಗೆ ತೆಗೆದುಕೊಳ್ಳಿದೆ. ಹೀಗಾಗಿ ಯಾವ ರೀತಿಯಾಗಿ ಈ ಕಾರ್ಯಗಳು ಆಗಬಹುದು, ಇತಿಹಾಸದ ರಿಸರ್ಚ್ ಮುಗಿದು ಹೋದಂತಹ ಸಂಗತಿ ಅನ್ನುವಂಥ ಸಂದರ್ಭದಲ್ಲಿ ಇತಿಹಾಸದ ರಿಸರ್ಚ್ಗೆ ಟೆಕ್ನಾಲಜಿ ಯಾವ ರೀತಿಯಾಗಿ ಹೆಲ್ಪ್ ಮಾಡ್ತು, ಟೆಕ್ನಾಲಜಿ ಯಾವ ರೀತಿಯಾಗಿ ಬಳಸ್ಕೊಳ್ಳಾಗ್ತಾ ಇದೆ ಅನ್ನುವಂಥದ್ದು ಕೂಡ ಈ ಸಂದರ್ಭದಲ್ಲಿ ಗಮನಿಸಬೇಕಾದಂಥದ್ದು. ಬಹುಶಃ ಸಂಶೋಧಕರಿಗೆ ಈ ರೀತಿಯಾದಂತಹ ಒಂದು ಅವಧಿಗಳು ಸಾಕಷ್ಟು ಹೊಸ ಹುರುಪನ್ನ, ಹೊಸ ಗೆಲುವನ್ನು ಕೂಡ ಬಹುಶಃ ತಂದುಕೊಡ್ಲಿಕ್ಕೆ ಅವಕಾಶ ಇದೆ ಅನ್ನುವಂಥದ್ದನ್ನು ನಾನು ಈಗ ಹೇಳಲಿಕ್ಕೆ ಬಯಸ್ತೇನೆ. ಇದಲ್ಲದೆ ಪ್ರಸ್ತುತ ನಡೀತಾ ಇರುವಂತಹ ಒಂದಿಷ್ಟು ಚರ್ಚೆಗಳು, ಆ ಚರ್ಚೆಗಳಲ್ಲಿ ಏನು ಬರ್ತಾ ಇವೆ, ಒಂದು ಕಲ್ಚರಲ್ ಮಾರ್ಕ್ಸಿಸಂನ ಕುರಿತಾದಂತಹದ್ದು, ಇವತ್ತಿನ ಗ್ಲೋಬಲ್ ಮಾರ್ಕೆಟ್ನ ಎಕಾನಮಿಯನ್ನ ಯಾವ ರೀತಿಯಾಗಿ ಅರ್ಥೈಸ್ಕೊಳ್ಬೇಕು, ಅಲ್ಲಿ ಬರ್ತಾ ಇರುವಂತಹ ಹೊಸ ಚಾಲೆಂಜಸ್ಗಳೇನು, ಹೊಸ ಅವಕಾಶಗಳೇನು, ಅದನ್ನು ಯಾವ ರೀತಿಯಾಗಿ ತೆರೆದುಕೊಂಡು ನೋಡಬೇಕು ಅನ್ನುವಂಥದ್ದು. ಹೀಗಾಗಿ ಬಹಳಷ್ಟು ಒಂದು ವ್ಯವಸ್ಥಿತವಾಗಿ ವಿಚಾರ ಮಾಡಿರುವಂಥದ್ದು. ಕನ್ನಡದ ಹೆಸರಾಂತ ಸಾಹಿತಿಗಳಾದ ಜೋಗಿ ಮತ್ತು ಶ್ರೀಧರ್ ಬಳಗಾರ್ ಇವರಿಬ್ಬರೂ ಸೇರಿ ಕಥಾ ಸಮಯ ಅನ್ನುವಂಥದ್ದನ್ನ ಈ ಬಾರಿ ನಡೆಸ್ಕೊಳ್ಳಿದ್ದಾರೆ. ಕಥೆಗಳು ಯಾವ ರೀತಿಯಾಗಿ ಹುಟ್ಕೊಳ್ತವೆ, ಕಥೆಗಳ ಬರವಣಿಗೆಗಳ ಜೊತೆ ಏನು, ಅವರು ಬರೆದಂತಹ ಕಥೆಗಳಲ್ಲಿ ಪರಿಣಾಮಗಳೇನು, ಈ ರೀತಿಯಾದಂತಹ ಕೂಡ ಒಂದು ಚರ್ಚೆ ಈ ಸಂದರ್ಭದಲ್ಲಿ ನಡೀತಾ ಇದೆ. ವೆರಿ ಇಂಟ್ರೆಸ್ಟಿಂಗ್ ಪಾರ್ಟ್ ನಾನು ಹೇಳೋದಾದ್ರೆ, ಬಹುಶಃ ಬೇರೆಯ ಲಿಟ್ರೇಚರ್ ಫೆಸ್ಟಿವಲ್ ಅಲ್ಲಿ ಇಲ್ಲಿವರೆಗೆ ಆಗಿಲ್ಲ, ಆದರೆ ಅಕಾಡೆಮಿಕ್ ವಲಯದಲ್ಲಿ, ಸಂಶೋಧನಾ ವಲಯದಲ್ಲಿ ಬಹಳ ದೀರ್ಘವಾಗಿ ಚರ್ಚೆ ನೀಡ್ತಾ ಇರುವಂತಹದ್ದು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್. ಈ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಮುಂದಿನ ದಿನಗಳಲ್ಲಿ ಸಾಹಿತ್ಯ ಕೃತಿ, ಯಾಕಂದ್ರೆ ಸಾಹಿತ್ಯ ಅನ್ನುವಂಥದ್ದು ಒಂದು ಕ್ರಿಯೇಟಿವ್ ವರ್ಲ್ಡ್, ಇದು ಇಲ್ಲಿ ಒಂದು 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 ಕ್ರಿಯಾತ್ಮಕವಾಗಿ ನೀವು ವಿಚಾರ ಮಾಡುವಂತಹ ಸಂದರ್ಭ ಬರುವಂತಹದ್ದಲ್ಲಿ ಯಾವ ರೀತಿಯಾದಂತಹ ಬೆಳವಣಿಗೆಗಳು, ಅಂದ್ರೆ ಅದಕ್ಕೆ ಪ್ರತಿ ಒಂದು ಹೊಸ ವಿಚಾರಗಳು ಹುಟ್ಟಿದಾಗೂ ಕೂಡ, ಸಂಶೋಧನೆಗಳು ಬಂದಾಗಿ ಕೂಡ ಎಲ್ಲೋ ಒಂದು ಸಂದರ್ಭದಲ್ಲಿ ಆ ಚಾಲೆಂಜಸ್ ಇದ್ದೇ ಇರುತ್ತೆ. ಸೊ ಆ ಚಾಲೆಂಜಸ್ ಬಂದಾಗ ಸಾಹಿತ್ಯ ಅನ್ನುವಂಥ ಒಂದು ವಲಯ ಯಾವ ರೀತಿಯಾಗಿ ರಿಯಾಕ್ಟ್ ಮಾಡುತ್ತೆ, ಸಾಹಿತ್ಯ ಈಗಾಗಲೇ ಕೃತಿ ಚೌರ್ಯ ಮತ್ತೊಂದು ಮತ್ತೊಂದು ಈ ರೀತಿಯಾದಂತಹ ವಿಚಾರಗಳನ್ನು ಹಿಡ್ಕೊಂಡು ಆಲ್ರೆಡಿ ಸುಮಾರಷ್ಟು ಚರ್ಚೆಗಳಲ್ಲಿದೆ. ಹಾಗಿದ್ರೆ AI ಬಂದರೆ, AI already ಬಂದಾಗಿದೆ, ಈ ಸಂದರ್ಭದಲ್ಲಿ ಮೂಲ ಕೃತಿಗಳು ಎಷ್ಟು ಮಟ್ಟಿಗೆ ಉಳಿಬಹುದು? ಕ್ಲೋನಿಂಗ್ ಅನ್ನುವಂಥದ್ದು ಕೂಡ ಬರ್ತಾ ಇದೆ, ಅಂದ್ರೆ ಒಬ್ಬ ವ್ಯಕ್ತಿಯ ಕ್ಲೋನಿಂಗ್ ಅನ್ನೋ ಒಂದು ಮಷೀನ್ ಮಾಡಿಡ್ಬೋದಾ ಹಾಗೆ? ಸೊ ಈ ರೀತಿಯಾದಂತಹ ಹೊಸ ವಿಚಾರಗಳು ಇದರಲ್ಲಿ ಚರ್ಚೆ ಆಗ್ಬೇಕಾದಂತದ್ದು ಮತ್ತು ಮುಂದಿನ ದಿನಗಳಲ್ಲಿ ಚರ್ಚೆಯನ್ನು ಹುಟ್ಟು ಹಾಕಬೇಕಾದಂಥದ್ದು. ಸೊ ಹುಟ್ಟು ಹಾಕಬೇಕಾಗಿರುವಂತಹ ವಿಚಾರ AI, artificial intelligence ಅನ್ನುವಂತಹ ಒಂದು ಬಹುದೊಡ್ಡ ಇದು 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 ಶಾಲೆಯ ಮಕ್ಕಳಿಂದ ಹಿಡ್ಕೊಂಡು ಇವತ್ತಿನ ದಿವಸ ಸಾಫ್ಟ್ವೇರ್ ಇಂಡಸ್ಟ್ರಿವರೆಗೆ ಎಲ್ಲ ವಲಯಗಳಲ್ಲೂ ಕೂಡ ಬಹು ದೀರ್ಘವಾಗಿ ಚರ್ಚೆ ಆಗ್ತಾ ಇರುವಂತಹ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್. ಸೊ ಈ ಬಾರಿ ಅದರ ಬಗ್ಗೆಯೂ ಕೂಡ ಒಂದು ಸೆಷನ್ ಅನ್ನು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಕುರಿತಾದಂತಹದ್ದು ಕೂಡ ನಮ್ಮಲ್ಲಿ ಇದೆ. ಸಿರಿ ವೈಭವ ಈ ನಾಡಿನ ಈ ಭಾಗದ ಇಲ್ಲಿನ ಊರಿನ ಈ ನೆಲದ ಒಂದು ಕೃತಿ. ಹೀಗಾಗಿ ಸಿರಿಯ ಬಗ್ಗೆ ಒಂದು ಸಿರಿ ದೈವದ ಬಗ್ಗೆ ಚರ್ಚೆ ಆಗಬೇಕು ಅನ್ನುವಂಥದ್ದು. ಹೀಗಾಗಿ ಆ ಕುರಿತಾಗಿಯೂ ಕೂಡ ನಾವು ಅವಧಿಗಳನ್ನ ಜೋಡಿಸ್ಕೊಂಡಿದ್ದಿದೆ. ಹೀಗಾಗಿ ಅದು ಕೇವಲ ಕಂಟೆಂಟ್ ಅಂದ್ರೆ ಇಂಗ್ಲಿಷಿನ ಭಾಷೆಯ ದೃಷ್ಟಿಯಿಂದ ಅಲ್ಲ, ಭಾಷಾ ಹೊಳಪುಗಳು ಇದರಲ್ಲಿ ಬರೀ ಸ್ತ್ರೀ ಪುರುಷ ಬ್ಯಾಲೆನ್ಸಿಂಗ್ ಮಾಡುವ ಒಂದು ಅಲ್ಲ, ಮತ್ತು ಟೆಕ್ನಾಲಜಿ ಸೇರಿದಂತೆ AI ಮತ್ತೊಂದು ಹೊಸತನವನ್ನು ಕೂಡ ಹುಟ್ಟುಹಾಕುವಂಥದ್ದು. ಹೀಗಾಗಿ ಎಲ್ಲಾ ದೃಷ್ಟಿಯಿಂದ ಒಂದು ಕಾಂಬಿನೇಷನ್ಗಳನ್ನ ಈ ಬಾರಿ ಮಾಡಿಕೊಂಡು ನಾವು ತಮ್ಮ ಮುಂದೆ ಇಡ್ತಾ ಇದ್ದೇವೆ. ಜನತೆ ಯಾವ ರೀತಿಯಾಗಿ ಸ್ವೀಕಾರ ಮಾಡಬೇಕು ಅನ್ನುವಂಥದ್ದು. ಮುಖ್ಯವಾಗಿ ಪಂಜೆ ಮಂಗೇಶರಾಯರ 150ನೇ ವರ್ಷದ ದೃಷ್ಟಿಯಿಂದ ಚಿಣ್ಣರ ಅಂಗಳ ಅನ್ನುವಂಥದ್ದು ಕೂಡ ಒಂದು ವಿಶೇಷವಾದಂತಹದ್ದೊಂದು ಒಂದು ಒಂದು ಅಂಗಳವನ್ನು ನಾವು ಅದರಲ್ಲಿ ಮಾಡ್ತಾ ಇದ್ದೇವೆ. ಹೀಗಾಗಿ ಈ ಸಂದರ್ಭದಲ್ಲಿ ಅಂದ್ರೆ ಚಿಣ್ಣರ ಅಂಗಳವನ್ನ ವಂದನಾ ರೈ ಅವರು ನಡೆಸ್ಕೊಳ್ಳಿದ್ದಾರೆ. ಚಿಕ್ಕ ಮಕ್ಕಳಿಗೂ ಕೂಡ ಅವರನ್ನು ಕೂಡ ಒಂದು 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 ಸಾಹಿತ್ಯ ದೃಷ್ಟಿಯಿಂದ ಒಂದು ಜಾಗೆಯನ್ನು ಕೊಡಬೇಕು ಅನ್ನುವಂಥದ್ದು. ಪ್ರಮುಖವಾಗಿ ಈ ಸಾರಿ ಕಂಡು ಬರ್ತಾ ಇರುವಂತದ್ದು ವಾಯ್ಸಸ್ ಆಫ್ ಭಾರತ್ ಅನ್ನುವಂಥದ್ದು. ಭಾರತದಲ್ಲಿ ಸಬಾಲ್ಟರ್ನ್ ವಾಯ್ಸಸ್ ಅನ್ನುವಂಥದ್ದು, ತಳ ಸಮುದಾಯಗಳಿಂದ ಬರುವಂತಹದ್ದು, ಇಲ್ಲಿವರೆಗೆ ಕೇಳಲಾರದ ಧ್ವನಿಗಳು ಇವತ್ತಿನ ದಿವಸ ಕೇಳಲಾರ್ತಾ ಇದೆ. ಅನ್ಹರ್ಡ್ ವಾಯ್ಸಸ್ ಅನ್ನುವಂಥ ಭಾವನೆಗಳು ಬರ್ತಾ ಇವೆ. ಹೀಗಾಗಿ ಮೂರು ಜನ ಪ್ರಮುಖವಾಗಿ ಬರ್ತಾ ಇರುವಂತವರು ರಿಂಜಿಮ್ ಗೌರ್, ಪ್ರೇಮಾ ತಿರುಪತಿ ಮತ್ತು ಆರ್ಷಿಯಾ ಮಲಿಕ್ ಅನ್ನುವಂಥವ್ರು. ಇದರಲ್ಲಿ ಟ್ರೈಬಲ್ ಮತ್ತು ದಲಿತ ಸಮುದಾಯದಿಂದ ಬಂದಿರುವಂಥವರು ಹಾಗೂ ಪ್ರಮುಖವಾಗಿ ಮುಸ್ಲಿಂ ಸಮುದಾಯದಿಂದ ಬಂದಿರುವಂಥವ್ರು, ಈ ಮುಸ್ಲಿಂ ಮಹಿಳಾ ಅಲ್ಲಿಂದ ನಾವು ಇರುವಂಥವ್ರು. ಹೀಗಾಗಿ ಮೂರು ಜನ ಹೊಸ ವಿಚಾರಗಳನ್ನು ಇಟ್ಕೊಂಡು ಬಂದಿರುವಂಥವ್ರು. ಹೀಗಾಗಿ ವಾಯ್ಸಸ್ ಆಫ್ ಭಾರತ್ ಅನ್ನುವಂಥದ್ದು ಒಂದು ಪ್ರಮುಖವಾದಂತಹ ಧ್ವನಿಯಾಗಿ ತಳ ಸಮುದಾಯದಿಂದ ಬಂದಂತಹ ಧ್ವನಿಗಳ ಆಶೋತ್ತರಗಳಿಗೆ ಒಂದು ವೇದಿಕೆ ಆಗುವಂತಹ ಪ್ರಯತ್ನವನ್ನು ಕೂಡ ಇವತ್ತಿನ ದಿವಸ ಭಾರತ್ ಫೌಂಡೇಶನ್ ಈ ಒಂದು ಕಾರ್ಯಕ್ರಮದ ಮುಖಾಂತರ ಮಾಡ್ತಾ ಇದೆ ಅನ್ನುವಂಥದ್ದನ್ನ ಹೇಳ್ಬೋದು.
ಇದೆಲ್ಲ ಸ್ಪೀಕರ್ಸ್ಗಳು ಮತ್ತು ಅದರ ವಿವರಣೆಯನ್ನು ಈಗ ಕೊಟ್ಟಿದ್ದಾರೆ. ಇದೆಲ್ಲ ನಾಡಿನ ತುಳುನಾಡಿನ ಸಂಸ್ಕೃತಿಯನ್ನು ಕೂಡ ಈ ಮಂಗಳೂರಿನಲ್ಲಿ ಆಗ್ತಾ ಇರೋದ್ರಿಂದ ಅವುಗಳಿಗೂ ಕೂಡ ಪ್ರೋತ್ಸಾಹ ಸಿಗಬೇಕು ಅನ್ನೋ ದೃಷ್ಟಿಕೋನದಿಂದ ಕಳೆದ 5 ಆವೃತ್ತಿಗಳಲ್ಲಿ ಇದರಲ್ಲಿ ಬೇರೆ ಬೇರೆ ರೀತಿಯಲ್ಲಿ ಅಳವಡಿಸ್ಕೊಂಡಿದ್ವಿ. ವಿಶೇಷವಾಗಿ ಹೇಳಬೇಕು ಅಂತಂದ್ರೆ ಈ ರೀತಿಯ ಏನು ತುಳು ಲಿಪಿಯನ್ನು ಕಲಿಸಿಕೊಡುವಂಥದ್ದು. ಈಗ ಒಂದು ಸಂಸ್ಕೃತಿ ಮತ್ತು ಲಿಪಿಗೆ ಇದು ವ್ಯಾಪಕತೆ ಜಾಸ್ತಿ ಆದ ಹಾಗೇನೆ ಅದಕ್ಕೆ ಒಂದು ಪ್ರಾಮುಖ್ಯತೆ ಬರಲಿಕ್ಕೆ ಶುರುವಾಗತ್ತೆ. ನಾ ತುಳು ಲಿಪಿಯನ್ನು ಪ್ರತಿಯೊಬ್ಬರು ಅಭ್ಯಾಸ ಮಾಡೋದು, ಕನಿಷ್ಠ ಪಕ್ಷ ಒಂದು ತಮ್ಮ ಹೆಸರನ್ನಾದರೂ ತುಳುವಲ್ಲಿ ಬರೀಲಿಕ್ಕೆ ಶುರು ಮಾಡಿದ್ರೆ ಅದಕ್ಕೊಂದು ಗೌರವ ಸಿಗುದು ಅಷ್ಟೇ ಅಲ್ಲ, ಅದರ ಪ್ರೋತ್ಸಾಹ ಸಿಗ್ಲಿಕ್ಕೆ ಶುರು ಆಗತ್ತೆ. ಈ ದೃಷ್ಟಿಕೋನದಿಂದ ತುಳು ಲಿಪಿಯನ್ನ ಬರೀಲಿಕ್ಕೆ ಪ್ರಾಕ್ಟೀಸ್ ಮಾಡಲಿಕ್ಕೆ ಒಂದು ಅವಕಾಶವನ್ನ ಆವರಣದಲ್ಲಿ ಕಲ್ಪಿಸಿಕೊಡಲಾಗಿದೆ. ಹಾಗೇನೆ ಬುಕ್ ಸ್ಟಾಲ್ಸ್ಗಳು, ಮಂಗಳೂರಿನಲ್ಲಿರುವಂತಹ ಅನೇಕ ದೊಡ್ಡ ಬುಕ್ ಸ್ಟಾಲ್ಸ್ಗಳಿರ್ಬೋದು ಮತ್ತು ಹೊರಗಡೆ ಇರತಕ್ಕಂಥದ್ದು ವಿಶೇಷವಾಗಿ ಅವರು ಎಲ್ಲರೂ ಕೂಡ ಮಂಗಳೂರು ಲಿಟ್ ಫೆಸ್ಟ್ನಲ್ಲಿ ಹತ್ರ ಹತ್ರ ಒಂದು 15ರಿಂದ 16 ಈ ರೀತಿಯ ಪುಸ್ತಕಗಳನ್ನ ಮಾರಾಟ ಮಳಿಗೆಗಳು ಕೂಡ ಇವತ್ತು ನಮ್ಮ ಆವರಣದಲ್ಲಿ ಇರ್ಲಿಕ್ಕಿದ್ದಾವೆ. ಹಾಗೇನೆ ಯಕ್ಷಗಾನ, ಇಲ್ಲಿಯ ಕಲೆಯ ಬಗ್ಗೆ ಹೊಸ ಜನರೇಷನ್, ಅದರಲ್ಲಿ ಕಲೆಯ, ಅದರಲ್ಲಿ ಚಂಡೆ ಅಂದ್ರೆ ಏನು, ಅದಕ್ಕೆ ಚಂಡೆಯ ಯಾವ ರೀತಿ ಬಾರಿಸ್ತಾರೆ, ಅದರ ಪರಿಚಯಾತ್ಮಕ ಇರುವಂತಹ ಒಂದು ವ್ಯವಸ್ಥೆಯನ್ನ ಒಂದು ಟೆಂಟ್ನಲ್ಲಿ ಮಾಡಲಿಕ್ಕೆ ಸಿಗುತ್ತೆ ನಮಗೆ. ಆ ಆವರಣದಲ್ಲಿ ಈ ರೀತಿ ಯಕ್ಷಗಾನದ ಪರಿಚಯವೂ ಕೂಡ ಅಲ್ಲಿ ನಾವು ಮಾಡಲಿಕ್ಕಿದ್ದೇವೆ. ಹಾಗೇನೆ ಚಿಣ್ಣರ ಅಂಗಳ ಹೇಳಿದರು ಗುಡಿಯವರು. ಅದರಲ್ಲಿ ವಿಶೇಷ ಪ್ರಯತ್ನ ಏನು ಅಂತಂದ್ರೆ, ಮಕ್ಕಳಲ್ಲಿ ಸಾಹಿತ್ಯದ ಅಭಿವೃದ್ಧಿಯ ಜೊತೆಗೆ ಪೇರೆಂಟ್ಸ್ನಲ್ಲಿ ತಮ್ಮ ಮಕ್ಕಳಿಗೆ ಹೊಸ ಈ ಇವತ್ತಿನ ಡಿಜಿಟಲ್ಲು ಇನ್ನೊಂದು ಯೂಟ್ಯೂಬ್ಗಳ ಮಧ್ಯದಲ್ಲಿ ತಾವೇ ಪ್ರಯತ್ನಪೂರ್ವಕವಾಗಿ ಒಂದು ವಿಚಾರವನ್ನ, ಕಥೆಯನ್ನ ಹೇಗೆ ಹೇಳ್ಬಹುದು ಅನ್ನೋದ್ರ ಬಗ್ಗೆ ತಿಳಿಸುವುದರ ಮುಖಾಂತರ ಸಾಹಿತ್ಯದ ಅಭಿರುಚಿಯನ್ನ ಮಕ್ಕಳಿಂದಲೇ ತರುವಂತಹ ಪ್ರಯತ್ನವನ್ನ ಮನೆಯಿಂದಲೇ ಮಾಡಬೇಕು ಅನ್ನುವಂತಹ ಈ ಪ್ರಯತ್ನ, ಹರಟೆಕಟ್ಟೆ ಅನ್ನುವಂತಹ ಒಂದು ಸೆಷನ್ ಏನಿದೆಯೋ ಅಲ್ಲಿ ವಂದನಾ ರೈ ಅವರು ಈಗಾಗಲೇ ನಮಗೆಲ್ಲ ಪರಿಚಿತರು. ಅವರು ಅದನ್ನ ಪ್ರಾಕ್ಟಿಕಲ್ ಆಗಿ ನಮಗೆ ಇದನ್ನ ವರ್ಕ್ಶಾಪ್ ರೀತಿಯಲ್ಲಿ ಹೇಳಿ ಕೊಡ್ಲಿಕ್ಕಿದ್ದಾರೆ. ಅಲ್ಲಿ ಶಿಕ್ಷಕಿಯರು ಮತ್ತು ವಿಶೇಷವಾಗಿ ಇದರಲ್ಲಿ ಕನ್ನಡ ಶಾಲೆಯನ್ನು ಅಳವಡಿಸಿಕೊಳ್ತಾ ಇದ್ದೇವೆ. ಯಾಕಂತ ಹೇಳಿದ್ರೆ ಆ ಮುಗ್ಧತೆ ಮತ್ತು ಅವರಲ್ಲಿರುವಂತಹ ಈಗ ಅಲ್ಲಿ ಡ್ಯಾನ್ಸ್ ಮಾಡಿ ಮಾಡಿ ತೋರಿಸುವಂಥದ್ದು ಪ್ರಾಕ್ಟಿಕಲ್ ಇರುತ್ತೆ, ಒಂದು ಹಾಡನ್ನು ಹೇಗೆ ನಾವು ಅದನ್ನ ತೋರಿಸ್ಬೇಕು ಅನ್ನುವಂಥದ್ದು ಇರುತ್ತೆ. ಈ ರೀತಿ ಪ್ರಾಕ್ಟಿಕಲ್ ಆಗಿ ಒಂದು ವರ್ಕ್ಶಾಪ್ ರೀತಿಯಲ್ಲಿ ಸಾಹಿತ್ಯವನ್ನ ಮುಂದಿನ ಜನಾಂಗಕ್ಕೆ, ಮುಂದಿನ ಯುವ ಪೀಳಿಗೆಗೆ ತಗೊಂಡು ಹೋಗುವ ರೀತಿಯಲ್ಲಿ ಕೂಡ ಅಲ್ಲಿ ಒಂದು ಈ ಸಾಹಿತ್ಯ ಹಬ್ಬದಲ್ಲಿ ಈ ಪ್ರಯತ್ನ ನಡೀಲಿಕ್ಕಿದೆ. ಹಾಗೇನೆ ವಿಶೇಷವಾಗಿ ಕಳೆದ ನಾವು 5 ಆವೃತ್ತಿಗಳಲ್ಲಿ ಐಡಿಯಾ ಆಫ್ ಭಾರತ್ ಒಂದು ಏನ್ ನಾವು ಥೀಮ್ ಇಟ್ಕೊಂಡಿದ್ದೇವೆ, ಅದೇ ರೀತಿ ಒಂದು ಗೌರವ ಪ್ರದಾನವನ್ನ ಮಂಗಳೂರು ಲಿಟ್ ಫೆಸ್ಟ್ ಮಾಡ್ತಾ ಬಂದಿದೆ. ಶತಾವಧಾನಿ ಆರ್ ಗಣೇಶ್ ಅವರು ಇರ್ಬೋದು, ಎಸ್ ಎಲ್ ಭೈರಪ್ಪನವರು ಇರ್ಬೋದು, ಈ ರೀತಿ ಅದು ಒಂದು ಪರಂಪರೆಯಾಗಿ ನಮ್ಮ ಈ ಲಿಟ್ ಫೆಸ್ಟ್ ನಲ್ಲಿ ಅಳವಡಿಸಿಕೊಂಡಿದ್ದೇವೆ. ಈ ಬಾರಿ ಕಳೆದ 5 ಆವೃತ್ತಿಗಳಲ್ಲಿ ಒಬ್ಬ ವ್ಯಕ್ತಿ ಅವರು ತಮ್ಮ ಜೀವನ ಪೂರ್ತಿ ಈ ತರ ಭಾರತಕ್ಕಾಗಿ ಕೊಡುಗೆ ಕೊಟ್ಟಿದ್ದನ್ನ ನಾವು ನೆನಪಿಸ್ಕೊಂಡ್ವಿ. ಹಾಗೇನೆ ಈ ಬಾರಿ ಒಂದು ಸಂಸ್ಥೆಗೆ ನಾವು ಇದನ್ನ ಗೌರವ ಪ್ರದಾನವನ್ನ ಮಾಡ್ತಾ ಇದ್ದೇವೆ. ಅದು ಅಂತ ಹೇಳಿದ್ರೆ ವನಿತಾ ಸೇವಾ ಸಮಾಜ ಧಾರವಾಡ. ಈ ವನಿತಾ ಸೇವಾ ಸಮಾಜಕ್ಕೆ ಯಾಕೆ ಆಯ್ಕೆ ಆಯಿತು ಅಂತಂದ್ರೆ, 90 ವರ್ಷಗಳ ಹಿಂದಿನಿಂದಲೂ ಕೂಡ ಇವತ್ತು ನಾವು ಮಹಿಳಾ ಸಬಲೀಕರಣ ಅನ್ನುವಂತ ಕೇಳ್ತೇವೆ, ಶಿಕ್ಷಣದ ಕೇಳ್ತೇವೆ. ಇವರು ಬಹಳಷ್ಟು ಅದರ ಬಗ್ಗೆ ಭಾಗೀರಥಿ ಬಾಯಿ ಅನ್ನುವರು ವನಿತಾ ಸೇವಾ ಸಮಾಜವನ್ನು ಸ್ಥಾಪನೆ ಮಾಡ್ತಾರೆ. ಅವರ ಸಂಸ್ಥೆ ಈಗ ವಿಶೇಷವಾಗಿ ಅಬಲೆಯರು ಯಾರಿದ್ದಾರೆ, ವಿಧವೆಯರು ಯಾರಿದ್ದಾರೆ ಮತ್ತು ಅನಾಥ ಮಕ್ಕಳು ಯಾರಿದ್ದಾರೆ, ಆ ಮಹಿಳಾ ಸಬಲೀಕರಣಕ್ಕೆ ಬಹಳಷ್ಟು ಕೆಲಸ ಮಾಡ್ತಾ ಇದೆ. ಆ ಸಂಸ್ಥೆಯನ್ನ ಗುರುತಿಸಿ ಈ ಬಾರಿಯ ಗೌರವ ಪ್ರದಾನ, ಮಂಗಳೂರು ಲಿಟ್ ಫೆಸ್ಟ್ ಗೌರವ ಪ್ರದಾನವನ್ನ ನಾವು ಆ ಸಂಸ್ಥೆಗೆ ಕೊಡ್ಲಿಕ್ಕಿದ್ದೇವೆ. ಅವರು ಕೂಡ, ಅವರ ಎಲ್ಲ ಸದಸ್ಯರು ಕೂಡ ನಮ್ಮ ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಅವರು ಇರ್ತಾರೆ. ಸೊ ಹಾಗಾಗಿ ಈ ಸಾರಿಯ ಮಂಗಳೂರು ಲಿಟ್ ಫೆಸ್ಟ್ ಗುಡಿಯವರು ಹೇಳಿದ ಹಾಗೆ ಉಳಿದೆಲ್ಲ ಕಡೆ ಏನು ಲಿಟ್ ಫೆಸ್ಟ್ ಅನ್ನುವಂತಹ ಹೆಸರಿನಲ್ಲಿ ಬೇರೆ ಬೇರೆ ಚರ್ಚೆಗಳೇನು ನಡೆಯುತ್ತೆ, ಇಲ್ಲಿ ಮಂಗಳೂರು ಲಿಟ್ ಫೆಸ್ಟ್ ತುಂಬಾ ಭಿನ್ನವಾಗಿ ಮತ್ತು ಮುಂದಿನ ಜನಾಂಗಕ್ಕೆ, ಮುಂದಿನ ಯುವ ಪೀಳಿಗೆಗೆ, ಮುಂದಿನ ದಿನಗಳಿಗೆ ಬೇಕಾಗುವಂತಹ ಎಲ್ಲ ಸಂಪೂರ್ಣ ಚರ್ಚೆಗಳಿರ್ಬೋದು, ವಿಷಯಗಳಿರ್ಬೋದು, ಅದನ್ನೆಲ್ಲವನ್ನು ಹೊತ್ಕೊಂಡು ಬರ್ತಾ ಇದೆ. ಮತ್ತು ಈ ಬಾರಿ ಒಂದು ವಿಶೇಷ ಪ್ರಯತ್ನವನ್ನು ಮಾಡಿದ್ವಿ. ಸಾಮಾನ್ಯವಾಗಿ ನಾವು ಸೋಷಿಯಲ್ ಮೀಡಿಯಾದಲ್ಲಿ ಹಂಚ್ಕೊಳ್ತಾ ಇದ್ವಿ, ಆದರೆ ಈ ಸಾರಿ ಒಂದು ವಿಶೇಷ ಪ್ರಯತ್ನ ಆಯಿತು. ಅದ್ರ ಬಗ್ಗೆ ಅದನ್ನು ತೊಡಗಿಸಿಕೊಂಡಂತಹ ದಿಶಾ ಶೆಟ್ಟಿಯವರು ಅದ್ರ ಬಗ್ಗೆ ಒಂದಿಷ್ಟು ವಿವರಣೆಗಳನ್ನು ಕೊಡ್ತಾರೆ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ದಿಶಾ ಅಂತ ಹೇಳಿ. Two sentences. Idea of Bharat ಇರಲಿ ಅಥವಾ ಭಾರತ್ ಆಸ್ ಅನ್ ಐಡಿಯಾ, ಈ ಎರಡರಲ್ಲೂ ಕೂಡ ಯೂತ್ ಪ್ಲೇ ಮಾಡ್ತಿರುವಂತಹ ರೋಲ್ ತುಂಬ ಎಸೆನ್ಷಿಯಲ್ ಆಗಿರ್ತದೆ. ಸೊ ಅದರಲ್ಲಿ ನಾನೊಂದು ಪ್ರೊಫೆಸರ್ ಆಗಿದ್ದು ನನ್ನ ಮಕ್ಕಳನ್ನು ಯುಟಿಲೈಸ್ ಮಾಡಿಕೊಂಡು ಆದಷ್ಟು ಜನರಿಗೆ ನಮ್ಮ ಲಿಟ್ ಫೆಸ್ಟ್ 6th edition ಬಗ್ಗೆ ಎಡ್ಯುಕೇಟ್ ಮಾಡೋದ್ರಲ್ಲಿ ನಾವು ಸಕ್ಸಸ್ಫುಲ್ ಆಗಿದ್ದೇವೆ ಅಂತ ಹೇಳಿಕ್ಕೆ ಇಷ್ಟಪಡ್ತೇವೆ. ಈ 6th edition of lit ಫೆಸ್ಟಲ್ಲಿ ನಾವು ಅಂದರೆ ಮ್ಯಾಕ್ಸ್ ಟು ಮ್ಯಾಕ್ಸ್ ಆದಷ್ಟು ಕಾಲೇಜಸ್ಗಳಲ್ಲಿ ಅಥವಾ ಪಬ್ಲಿಕ್ ಪ್ಲೇಸಸ್ಗಳಲ್ಲಿ ಹೋಗಿ ಸ್ಟ್ರೀಟ್ ಪ್ಲೇ ಮೂಲಕ ನಮ್ಮ ಲಿಟ್ ಫೆಸ್ಟಿನ ಇನ್ವಿಟೇಷನನ್ನೇ ಒಂದು ಸ್ಟ್ರೀಟ್ ಪ್ಲೇ ಆಗಿ ಕನ್ವರ್ಟ್ ಮಾಡಿಕೊಂಡು ಜನರಿಗೆ ಇದರ ಬಗ್ಗೆ ಎಜುಕೇಟ್ ಮಾಡಿದ್ದೇವೆ. ಹಾಗೆಯೇ ನಮ್ಮ ಈ ಒಂದು ಲಿಟ್ ಫೆಸ್ಟ್ 6th ಎಡಿಷನಿನ ಆಂಬಿಷನ್ ಏನಿತ್ತು ಅಂತ ಹೇಳಿದರೆ, ಆದಷ್ಟು ಎಲ್ಲ ಏಜ್ ಗ್ರೂಪಿನ ಮಕ್ಕಳನ್ನು ಇಟ್ಕೊಂಡು ಅಥವಾ ಮಿಡ್ಲ್ ಏಜಸ್ ಅನ್ನು ಇಟ್ಕೊಂಡು ಒಂದು very divergent and very inclusive event ಮಾಡಬೇಕು ಅಂತ ಹೇಳಿ. ಸೊ ಅದಕ್ಕೆ ಬೇಕಾಗಿ ನಮ್ಮ ಮೇನ್ ಇವೆಂಟ್ ಮುಂಚೆನೆ ಒಂದು 10-15 ದಿನ ಮುಂಚೆನೆ ನಾವು ಆದಷ್ಟು ಇವೆಂಟ್ಸ್ ಅನ್ನು ಮಾಡಿದ್ದೇವೆ. ಎಸ್ಸೆ ರೈಟಿಂಗ್ ಕಾಂಪಿಟೇಷನ್ಸ್ ಇರಲಿ ಅಥವಾ ಡ್ರಾಯಿಂಗ್ ಕಾಂಪಿಟೇಷನ್ಸ್ ಇರಲಿ, ಕ್ರಿಯೇಟಿವ್ ಫೋಟೋಗ್ರಫಿ ಇರಲಿ, ಪೋಯೆಟ್ರಿ ಕಾಂಪಿಟೇಷನ್ಸ್ ಇರಲಿ, ಇದನ್ನೆಲ್ಲ ನಾವು ಆರ್ಗನೈಸ್ ಮಾಡುವ ಮುಖೇನ we made sure that ಎಲ್ಲ ಏಜ್ ಗ್ರೂಪಿನ ಮಕ್ಕಳು ನಮ್ಮೊಂದಿಗೆ ಇವೆಂಟಿನ ಮುಂಚೆಯೇ ಇದ್ದಾರೆ ಅಂತ ಹೇಳಿ, they are engaged well in advance. So ಈ ರೀತಿಯಾಗಿ I think we are more successful this time in educating people about Lit Fest 6th edition. So this is a small brief about how Lit Fest 6th edition is different.
ಸಾಯಂಕಾಲ 6ರಿಂದ 8 ಗಂಟೆವರೆಗೆ ಕರ್ನಾಟಕ ಸಂಗೀತ ಕಾರ್ಯಕ್ರಮ ಇರ್ತದೆ. ಇದನ್ನು ನಡೆಸ್ಕೊಳ್ಳಿದ್ದಾರೆ ಸಂದೀಪ್ ನಾರಾಯಣ್. ಇವ್ರ ಜೊತೆ ವಯಲಿನ್ನಲ್ಲಿ ಮಥೂರ್ ಶ್ರೀನಿಧಿ, ಮೃದಂಗಂನಲ್ಲಿ ಜಯಚಂದ್ರ ರಾವ್ ಮತ್ತು ಘಟಂನಲ್ಲಿ ಗಿರಿಧರ್ ಉಡುಪ, 3 ಜನ ಕಲಾವಿದರು ಅವರಿಗೆ ಸಹಕಾರವನ್ನು ನೀಡಲಿದ್ದಾರೆ. ಕರ್ನಾಟಕ ಸಂಗೀತದಲ್ಲಿ ಸಂದೀಪ್ ನಾರಾಯಣ್ ಒಂದು ದೊಡ್ಡ ಹೆಸರನ್ನು ಇವತ್ತಿನ ದಿವಸ ಮೂಡಿಬರುವಂತಹ ಹೆಸರದು. ಹೀಗಾಗಿ ಅವರು ಈ ಕಾರ್ಯಕ್ರಮವನ್ನು 2 ಗಂಟೆಯ ಕಾರ್ಯಕ್ರಮವನ್ನು ನಡೆಸಿಕೊಳ್ಳಿದ್ದಾರೆ 20ನೇ ತಾರೀಕು ಸಾಯಂಕಾಲ.
ಹಾಯ್ ಅಮ್ಮ.
ಹಾಯ್.
ಇವತ್ತು ನನ್ನ ಫ್ರೆಂಡ್ ಒಬ್ಳು ಅವ್ರ ಅಮ್ಮಂಗೆ ಸರ್ಪ್ರೈಸ್ ಗಿಫ್ಟ್ ಕೊಟ್ಲು ಗೊತ್ತಾ?
ಬರ್ಡೇನಾ?
ಹ್ಮ್, ಸ್ಪೆಷಲ್ ಡೇ.
ಏನ್ ಗಿಫ್ಟ್ ಕೊಟ್ಲು?
ನನ್ನಮ್ಮ ಬೆಸ್ಟ್ ಆರ್ಕಿಟೆಕ್ಟ್ ಅವಾರ್ಡ್ ತಗೋತಿರೋ ದಿನ ನನ್ನ ಕಡೆಯಿಂದ ಪ್ರೀತಿಯ ಗಿಫ್ಟ್.
ಮುಳಿಯ ಜುವೆಲ್ಸ್, ಸೌಂದರ್ಯಕ್ಕೆ ಸಾಂಪ್ರದಾಯಿಕ ಕೊಡುಗೆ.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.